ಹಾಯ್, ಇವತ್ತು ಪ್ರತಿಯೊಬ್ಬರು ಬ್ಯೂಟಿಫುಲ್ ಆಗಿರ್ಬೇಕು ಅನ್ನೋದು ಪ್ರತಿಯೊಬ್ಬರು ಒಂದು ಇಚ್ಛೆ. ಯಾಕಂದರೆ ಎಲ್ಲರೂ ಚೆನ್ನಾಗಿ ಕಾಣಿಸ್ಬೇಕು ಅನ್ನೋ ಒಂದು ಎಲ್ಲರಿಗೂ ಇಷ್ಟ ಇರುತ್ತೆ. ಆದರೆ ಇವತ್ತು ಹಲವಾರು ಜನ ಸ್ಕಿನ್ ಪ್ರಾಬ್ಲಮ್ಸ್ ಫೇಸ್ ಮಾಡ್ತಾ ಇದ್ದೀರಾ. ಆ ಸ್ಕಿನ್ನಲ್ಲಿ ಇವತ್ತು ಹಲವಾರು ಜನಕ್ಕೆ ಗ್ಲೋನೆಸ್ ಇರೋದಿಲ್ಲ, ಜೊತೆಗೆ ಸ್ಕಿನ್ನು ಏನೋ ಡಿಹೈಡ್ರೇಟ್ ಆಗಿರುವಂಥ ಒಂದು ವ್ಯವಸ್ಥೆ ಆಗ್ತಾಯಿದೆ. ಜೊತೆಗೆ ನಿಮ್ಮ ಸ್ಕಿನ್ನಲ್ಲಿ ಒಂದು ರಿಂಕಲ್ಸ್ ಇರುವಂಥದ್ದು, ನೆರಿಗೆಗಳಿರುವಂಥದ್ದು, ಈ ಥರ ಪ್ರಾಬ್ಲಮ್ಸ್ ಫೇಸ್ ಮಾಡ್ತಾ ಇದ್ದೀರಾ ಅನ್ಕೊತಾ ಇದ್ದೀನಿ. ಯಾಕಂದರೆ ಸ್ಕಿನ್ನು ಆ್ಯಂಟಿ ಏಜಿಂಗ್ ಅಂದರೆ ಏಜ್ ಆಗ್ತಾ ಹಲವಾರು ಜನಕ್ಕೆ ಏಜ್ ಆಗಿರುವಂಥ ಒಂದು ಫೇಸ್ ಕಾಣಿಸುವಂಥದ್ದು, ಈ ಥರ ಹಲವಾರು ಜನ ಪ್ರಾಬ್ಲಮ್ಸ್ ಫೇಸ್ ಮಾಡ್ತಾ ಇದ್ದಾರೆ. ಜೊತೆಗೆ ಸ್ಕಿನ್ ಹಲವಾರು ಜನಕ್ಕೆ ಡ್ಯಾಮೇಜ್ ಆಗುವಂಥ ವ್ಯವಸ್ಥೆ ಆಗ್ತಾಯಿದೆ ಇದು. ಯಾಕಂದರೆ ಇವತ್ತು ಹಲವಾರು ಜನ ಆದ್ರೂ ಕ್ರೀಮ್ಸ್ ಬಳಸ್ತಾ ಇದ್ದೀರಾ, ಇಲ್ಲಾಂದರೆ ಮಾಯ್ಶ್ಚರೈಸಿಂಗ್ ಕ್ರೀಮ್ಸ್ ಬಳಸ್ತಾ ಇದ್ದೀರಾ, ಹಲವಾರು ಬೇರೆ ಥರ ಕ್ರೀಮ್ಸ್ ಬಳಸ್ತಾ ಇದ್ದೀರಾ, ಆದರೂ ನಿಮಗೆ ನಿಮ್ಮ ಫೇಸ್ ಚೇಂಜಸ್ ಆಗ್ತಾ ಇಲ್ವಾ ಅಂದರೆ ಭಾಳ ಒಂದು ಚೆನ್ನಾಗಿರುವಂಥದ್ದು. ಯಾಕಂದರೆ ಹಲವಾರು ಜನ ಇವತ್ತು ನೋಡ್ಬೋದು, ನಾವು ಹೀರೋಸ್ ನೋಡ್ಬೋದು, ಹಲವಾರು ಜನ ಹೀರೋಯಿನ್ಸ್ ನೋಡ್ಬೋದು, ಹಲವಾರು ಜನ ಭಾಳ ಒಂದು ಅದ್ಭುತವಾಗಿ ಚೆನ್ನಾಗಿ ಕಾಣಿಸ್ತಾ ಇರ್ತಾರೆ. ಯಾಕಂದರೆ ಅವರು ಇನ್ನೂ ಎಸ್ಪೆಷಲಿ ಭಾಳ ಒಂದು ಸಿರಮ್ಸ್ ಇವಾಗ ಹೊಸದಾಗಿ ಬಂದಿರುವಂಥದ್ದು ಸಿರಮ್ ಅಂತ ಹೇಳ್ಬಿಟ್ಟು, ಈ ಸಿರಮ್ ಬಗ್ಗೆ ನಾನು ಸ್ವಲ್ಪ ತಿಳಿಸ್ಕೊಡೋಕೆ ಇಚ್ಛೆಪಡ್ತೀನಿ. ಯಾಕಂದರೆ ಸಿರಮ್ ಅನ್ನೋದು ನಾವು ಕ್ರೀಮ್ ಯೂಸ್ ಮಾಡಿದ್ರೆ ಒನ್ ಲೇಯರ್ ಇಲ್ಲಾಂದರೆ ಟೂ ಲೇಯರ್ಸ್ ಮಾತ್ರ ಎಂಟ್ರಿ ಆಗುತ್ತೆ. ಬಟ್ ಸಿರಮ್ ನಮ್ಮ ಒಂದು ಸ್ಕಿನ್ 5 to 6 ಲೇಯರ್ವರೆಗೂ full complete entry ಆಗುತ್ತೆ. ಜೊತೆಗೆ ಪೆನಿಟ್ರೇಷನ್ ಆಗುತ್ತೆ, ಸ್ಕಿನ್ಗೆ ಭಾಳ ಒಂದು ಏನು ನ್ಯೂಟ್ರಿಷನ್ ಬೇಕು ಸಪ್ಲೈ ಮಾಡ್ತದೆ. ನಿಮ್ಮ ಸ್ಕಿನ್ನ ಬೆನಿಫಿಟ್ ನೋಡೋದಾದರೆ ಸ್ಕಿನ್ನ ಏನು ಹೈಡ್ರೇಟ್ ಆಗಿ ಇಟ್ಕೊಳ್ಳುತ್ತೆ, ಜೊತೆಗೆ ಸ್ಕಿನ್ನಲ್ಲಿರುವಂಥ ಒಂದು ಡಾಟ್ಸು ಮತ್ತು ನೆರಿಗೆಗಳನ್ನ ರಿಮೂವ್ ಮಾಡೋಂಥ ಒಂದು ಕೆಲಸ ಮಾಡ್ತದೆ. ಜೊತೆಗೆ ನಿಮಗೆ ಆ್ಯಂಟಿ ಏಜಿಂಗ್, ಇವತ್ತು ಏನೋ ಚಿಕ್ಕ ವಯಸ್ಸಲ್ಲೇ ಹಲವಾರು ಜನ ಏಜ್ ಆದಂಗೆ ಕಾಣಿಸ್ತಾರೆ, ಇದು ಆ್ಯಂಟಿ ಏಜಿಂಗ್ ಆಗಿ ಪ್ರೊಟೆಕ್ಟ್ ಮಾಡ್ತದೆ. ಯಾಕಂದರೆ ವಯಸ್ಸಾಗ್ತಿದ್ದಂಗೆ ನೋಡ್ಕೊಳ್ತದೆ, ಜೊತೆಗೆ ಸ್ಕಿನ್ನ ಡ್ಯಾಮೇಜ್ ಮಾಡ್ದಿರೋ ಒಂದು ಕೆಲಸ ಮಾಡ್ತದೆ. ಮತ್ತು ರಿಮೂವ್ ಸ್ಕಿನ್ ಬ್ಲಿಮಿಷಸ್ ಪ್ರಾಬ್ಲಮ್ ಇದ್ದರೆ ಅದನ್ನು ಕ್ಲಿಯರ್ ಮಾಡೋಂಥ ಒಂದು ಕೆಲಸ ಮಾಡ್ತದೆ. ನ್ಯಾಚುರಲ್ ಆಗಿ ಸ್ಕಿನ್ ಗ್ಲೋನೆಸ್ಗೆ ತರುವಂಥ ಒಂದು ಕೆಲಸ ಮಾಡ್ತದೆ. ನಮ್ಮದ್ರಲ್ಲಿ ಇರುವಂಥದ್ದು ಒಂದು ಫೇಸ್ ಡೇ ಕೇರ್ ಸಿರಮ್ ಅಂತ ಹೇಳ್ಬಿಟ್ಟು, ಜೊತೆಗೆ ನೈಟ್ ಕೇರ್ ಫೇಸ್ ಸಿರಮ್ ಅಂತ ಹೇಳ್ಬಿಟ್ಟು. ಡೇ ಕೇರ್ ಫೇಸ್ ಸಿರಮ್ ಅಂತ ನೋಡೋದಾದರೆ ಡೇ ಕೇರ್ ಫೇಸ್ ಸಿರಮಲ್ಲಿ ನೀಮ್ ಹಾಕಿರ್ತಾರೆ ಇದರಲ್ಲಿ, ಮತ್ತು ಇದರಲ್ಲಿ ಅಲೋವೆರಾ ಇರ್ತದೆ, ಮತ್ತು ಕೇಸರ್ ಇರ್ತದೆ. ನಿಮಗೆ ಆರೆಂಜ್ ಪಲ್ಪ್ ಯೂಸ್ ಮಾಡಿರುವಂಥದ್ದು ಇದರಲ್ಲಿ ಭಾಳ ಒಂದು ಅದ್ಭುತವಾಗಿ ನಿಮಗೆ ಇದು ಕೆಲಸ ಮಾಡ್ತದೆ. ಜೊತೆಗೆ ಅದೇ ರೀತಿ ಒಂದು ನೈಟ್ ಕೇರ್ ಸಿರಮಲ್ಲಿ, ಯಾಕಂದರೆ ಸ್ಕಿನ್ ನಮಗೆ ಡೇಯಲ್ಲಿ ಒಂಥರ ಕೆಲಸ ಮಾಡಬೇಕು, ಆದರೆ ನೈಟ್ ನಾವು ಬಿಸಿಲಲ್ಲಿ ಓಡಾಡಲ್ಲ, ಜೊತೆಗೆ ರೆಸ್ಟ್ ಕೊಡ್ತಾ ಇರ್ತೀವಿ. ಆಗ ಒಂಥರ ಆ ನೈಟ್ ಕೂಡ ನಮಗೆ ಡೇ ಡೇಟ್ ಆಗ್ತಿದ್ದಂಗೆ ಹೈಡ್ರೇಟಲ್ಲಿ ಇಟ್ಕೊಳ್ಳೋಂಥ ಒಂದು ಕೆಲಸ ಮಾಡಬೇಕು. ಸ್ಕಿನ್ನ ನ್ಯಾಚುರಲ್ ಆಗಿ ಅದಕ್ಕೆ ಬೇಕಾಗಿರುವಂಥ ಒಂದು ವ್ಯವಸ್ಥೆ ಮಾಡಬೇಕು. ಅದಕ್ಕೆ ನೈಟ್ ಕೇರ್ ಫೇಸ್ ಸಿರಮ್ ಅಂತ ಹೇಳ್ಬಿಟ್ಟು ನೈಟಲ್ಲಿ ನಿಮಗೆ ನೀಮ್ ಯೂಸ್ ಮಾಡಿರ್ತಾರೆ. ನೈಟ್ ಕೇರ್ ಫೇಸ್ ಸಿರಮಲ್ಲಿ ನೋಡ್ಬೋದು, ನೀಮ್ ಯೂಸ್ ಮಾಡಿದ್ದಾರೆ, ಜೊತೆಗೆ ತುಳಸಿ ಯೂಸ್ ಮಾಡಿದ್ದಾರೆ, ಆಮ್ಲ ಯೂಸ್ ಮಾಡಿದ್ದಾರೆ. ಭಾಳ ಒಂದು ಅದ್ಭುತವಾಗಿ ಇರುವಂಥದ್ದು. ಇವೆಲ್ಲ ಯೂಸ್ ಮಾಡಿರೋದ್ರಿಂದ ಭಾಳ ಒಂದು ನ್ಯಾಚುರಲ್ ಆಗಿ ನಮಗೆ ಪ್ರೊಟೆಕ್ಟ್ ಮಾಡುವಂಥ ಒಂದು ಕೆಲಸ ಮಾಡ್ತದೆ. ನ್ಯಾಚುರಲ್ ಸ್ಕಿನ್ ಗ್ಲೋನೆಸ್ಗೆ ಭಾಳ ಒಂದು ಅದ್ಭುತವಾಗಿ ಕೆಲಸ ಮಾಡುವಂಥದ್ದು.
ಇದು ಹಲವಾರು ಜನ ನೀವು ಸ್ಕಿನ್ ಪ್ರಾಬ್ಲಮ್ಸು ಆಲ್ರೆಡಿ ಫೇಸ್ ಮಾಡ್ತಾ ಇದ್ದೀರಾ, ನಿಮಗೂ ಸ್ಕಿನ್ ಪ್ರಾಬ್ಲಮ್ಸ್ ಏನಾದರೂ ಇದ್ದರೆ ಆಲ್ರೆಡಿ ಇದನ್ನು ಯೂಸ್ ಮಾಡಿರುವಂಥವ್ರು ಹಲವಾರು ಜನ ಇದ್ದಾರೆ. ಹಲವಾರು ಜನಕ್ಕೆ ಭಾಳ ಒಂದು ಅದ್ಭುತವಾಗಿ ರಿಸಲ್ಟ್ ಬಂದಿದೆ. ಇದನ್ನು ನೀವು ಕಂಟಿನ್ಯೂಸ್ ಆಗಿ ಏನು ಮಾಡಬೇಕಂದ್ರೆ ಕಂಟಿನ್ಯೂಸ್ ಆಗಿ 60 to 90 days ನೀವು ಯೂಸ್ ಮಾಡಿದ್ರೆ ನಿಮಗೆ ನ್ಯಾಚುರಲ್ ಆಗಿ ರಿಸಲ್ಟ್ ಗೊತ್ತಾಗುವಂಥದ್ದು. ಯಾಕಂದರೆ ಬೆಳಗ್ಗೆ ಡೇ ಸಿರಮ್ ಯೂಸ್ ಮಾಡಬೇಕು, ನೈಟು ಏನು night care face serum use ಮಾಡಬೇಕು. ಇದನ್ನು ಯಾವ ಥರ ಅಪ್ಲೈ ಮಾಡಬೇಕಂದ್ರೆ ನೀವು ಫಸ್ಟು ಫೇಸ್ನ ಕಂಪ್ಲೀಟ್ ವಾಶ್ ಮಾಡಬೇಕಾಗ್ತದೆ. ಫೇಸ್ನ ವಾಶ್ ಮಾಡಿಬಿಟ್ಟು ಅದಾದ ನಂತರ ಏನು ಸ್ವಲ್ಪ ಫ್ಯೂ ಡ್ರಾಪ್ಸ್ ತೊಗೋಬೇಕು, ಜಾಸ್ತಿ ತೊಗೋಬಾರ್ದು. ಸ್ವಲ್ಪ ಫ್ಯೂ ಡ್ರಾಪ್ಸ್ ತೊಗೊಂಡು ಸ್ಕಿನ್ ಮೇಲೆ ಏನು ಹಚ್ಬಿಟ್ಟು ಮಸಾಜ್ ಮಾಡಬೇಕು. ಸರ್ಕ್ಯುಲರ್ ಮೋಷನಲ್ಲಿ ಸ್ವಲ್ಪ ಮಸಾಜ್ ಮಾಡಬೇಕಾಗ್ತದೆ. ಸರ್ಕ್ಯುಲರ್ ಮೋಷನಲ್ಲಿ ಮಸಾಜ್ ಮಾಡಿದ್ಮೇಲೆ ಬೆಳಗ್ಗೆ ಸನ್ಸ್ಕ್ರೀನ್ ಪ್ರೊಟೆಕ್ಷನ್ ಕ್ರೀಮ್ ಅಂತ ಇದೆ ನಮ್ಮದು, ಅದನ್ನು ಅಪ್ಲೈ ಮಾಡಿದ್ರೆ ನಿಮಗೆ ಭಾಳ ಒಂದು ಅದ್ಭುತವಾಗಿ ಚೆನ್ನಾಗಿ ಕಾಣಿಸುತ್ತೆ. ಯಾಕಂದರೆ ಸ್ಕಿನ್ನಿಂದ ಪ್ರೊಟೆಕ್ಟ್ ಮಾಡುತ್ತೆ, ನಿಮ್ಮ ಸ್ಕಿನ್ನ ಹೈಡ್ರೇಟ್ ಆಗಿ ಇಟ್ಕೊಳ್ಳುತ್ತೆ. ಅದೇ ರೀತಿ ನೈಟು ಅಷ್ಟೇ ಫೇಸ್ ವಾಶ್ ಮಾಡಿ ಸೇಮ್ ಫ್ಯೂ ಡ್ರಾಪ್ಸ್ ತೊಗೊಂಡು ಅಪ್ಲೈ ಮಾಡಬೇಕು ಸ್ಕಿನ್ ಮೇಲೆ. ಅಪ್ಲೈ ಮಾಡಿದ್ಮೇಲೆ ಸರ್ಕ್ಯುಲರ್ ಮೋಷನಲ್ಲಿ ಅದನ್ನು ಏನು ಸರ್ಕ್ಯುಲರ್ ಮೋಷನಲ್ಲಿ ಅಪ್ಲೈ ಮಾಡಿಬಿಟ್ಟು ಬಿಡಬೇಕಾಗ್ತದೆ. ಈ ಥರ ನೀವು ಕಂಟಿನ್ಯೂಸ್ ಆಗಿ 60 to 90 days ಮಾಡಿ ಭಾಳ ಒಂದು ಅದ್ಭುತವಾಗಿ ರಿಸಲ್ಟ್ ಬಂದಿರುವಂಥದ್ದು. ಇದು ನಿಮಗೆ ಈ ಸಿರಮ್ ನಿಮಗೆ ಬೇಕಾದರೆ ನಿಮಗೆ ಈ ಕೆಳಗಡೆ ಬರುವಂಥ ಒಂದು ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ ಇನ್ನೂ ಇನ್ಫಾರ್ಮೇಷನ್ ತೊಗೊಳ್ಳಿ. ಹಲವಾರು ಇದೇ ಥರ ವೀಡಿಯೋಸ್ ನಾವು ನಿಮಗೆ ಬೇಕಾಗಿರುವಂಥ ಒಂದು ಹೆಲ್ಪ್ ಆಗುವಂಥ ಒಂದು ವೀಡಿಯೋಸ್ ನಾವು ಮಾಡ್ತಾ ಇರ್ತೀನಿ. ನೀವು ಈ ವಿಡಿಯೋನ ಲೈಕ್ ಮಾಡಿ, ನಿಮ್ಗೇನಾದರೂ ಅನಿಸಿದ್ರೆ ಕಮೆಂಟ್ ಮಾಡಿ, ಜೊತೆಗೆ ಹಲವಾರು ಜನಕ್ಕೆ ನಿಮ್ಗೆ ಗೊತ್ತಿರುವಂಥವ್ರಿಗೆ ಶೇರ್ ಮಾಡಿ. ನಿಮ್ಗೆ ಬೆನಿಫಿಟ್ ಆಯ್ತು ಅಂದರೆ ನಿಮಗೆ ಶೇರ್ ಮಾಡುವಂಥ ಒಂದು ಕೆಲಸ ಮಾಡಿ. Thank you.